ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. ನಾನು ಕೃಪಾ, ನನ್ನ GuruParampare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನೋಡಿ, ಕಳೆದ ಬಾರಿ ವೃಷಭ ಲಗ್ನದವರಿಗೆ ಹೇಳಿದ್ದೆ, ಈ ಸತಿ ಮಿಥುನ ಲಗ್ನದವರಿಗೆ ಹೇಳ್ತಾ ಇದ್ದೀನಿ. ಮಿಥುನ ಲಗ್ನದವರಿಗೆ ಬಂದು ಅವರು ಮಾಡುವಂಥ ಹಣಕಾಸಿಗೆ ಬೇಕಾದಂತಹ ಸಂದರ್ಭದಲ್ಲಿ, ತುಂಬ ತೊಂದರೆ ಆಗುತ್ತಿರುವಂತಹ ಸಂದರ್ಭದಲ್ಲಿ ಮಾಡುವಂತಹ ಪರಿಹಾರ ಯಾವುದು ಅಂತಂದರೆ, ಸೋಮವಾರನೇ ಆಗಿರಬೇಕು. ಆ ಸೋಮವಾರದಲ್ಲಿ ಕುಜ ಹೋರೆ ಅಂತ ಬರುತ್ತೆ. ಆ ಕುಜ ಹೋರೆಯಲ್ಲಿ ಈ ಇತ್ತೀಚಿನ ದಿನಗಳಲ್ಲೆಲ್ಲ ಬಂದಿದೆ ಮರದ ಸಣ್ಣ ಸಣ್ಣ ಪೆಟ್ಟಿಗೆಗಳು ಅಥವಾ ಒಡವೆಗಳಿಡೋದು ಅಥವಾ ಜುವೆಲ್ಸ್ ಅಂತ ನಾವು ಏನು ಹೇಳ್ತೀವೋ ಅದನ್ನೇ ಇಡುವಂಥದ್ದು. ಸಣ್ಣ ಸಣ್ಣ ಪೆಟ್ಟಿಗೆ ಇದೆಯಲ್ಲ, ಆ ಪೆಟ್ಟಿಗೆ ಒಳಗಡೆ, ಇಲ್ಲದಿದ್ದರೆ ಕೆಲವು ನೀವು ನೋಡ್ಬೋದು ವೈಟ್ ಶೀಟ್ ಹಾಕಿ ಕಟ್ಟಿಬಿಟ್ಟು ಮಾಡಿರ್ತಾರೆ, ಅದನ್ನಾದರೂ ತಗೋಬೋದು. ಇಲ್ಲದಿದ್ದರೆ ಪ್ಲೇನಾಗಿ ಮರದ ಹಲಿಗೆಯಲ್ಲೇ ಮಾಡಿರುವಂತಹ ಒಂದು ಬಾಕ್ಸನ್ನು, ಅದು ಹಣದ ಬಾಕ್ಸ್ ಅಂತಲೇ ಅನ್ಕೋಬೇಕು. ಅದಕ್ಕೆ ನೀವೇನು ಮಾಡಬೇಕು, ಬಿಳಿಯ ಬಟ್ಟೆ ಆದರೂ ಹಾಕಿ ಅಥವಾ ಬಿಳಿಯ ಪೇಪರ್ ಆದರೂ ಹಾಕಿ, ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ನಾಣ್ಯಗಳನ್ನು ಅಥವಾ ಅಷ್ಟು ಹಣಗಳನ್ನು ತೆಗೆದುಬಿಟ್ಟು ನೀವೇನು ಮಾಡಬೇಕು, ನೀವು ನಿಂತ್ಕೊಂಡಾಗ ಏನು ಹೈಟ್ ಬರುತ್ತೆ, ಆ ಹೈಟಿನ ಮೇಲ್ಭಾಗದಲ್ಲಿ ಅದು ಸಜ್ಜ ಆಗಿರ್ಬೋದು ಅಥವಾ ಬೀರು ಆಗಿರ್ಬೋದು, ಅದನ್ನು ನಿಮ್ಮ ಮನೆಯ ವೆಸ್ಟ್ ಕಾರ್ನರಲ್ಲಿ, ಸೌತ್ ವೆಸ್ಟ್ ಕಾರ್ನರ್ ಅಂತ ನಾವು ಏನು ಹೇಳ್ತೀವಿ ಅಲ್ಲಿ ಇಡ್ಬೋದು. ಇಲ್ಲ ಮೇಡಮ್, ನಾವು ಸೌತ್ ವೆಸ್ಟ್ ಕಾರ್ನರ್ ಏನೋ ಅದಿದೆ ಅದಿದೆ ಇದಿದೆ ಅಂತ ಹೇಳಿದ್ರೆ ಏನು ಮಾಡಬೇಕು, ನೀವು ನಿಮ್ಮ ಬಟ್ಟೆ ಇಡುವಂತಹ ಜಾಗದಲ್ಲೇ ಬೀರು ನಿಮಗಿಂತ ಹೈಟ್ ಇತ್ತು ಅಂತಂದರೆ ಅದರ ಮೇಲೆ ಇಡೋದ್ರಿಂದ ನಿಮಗೆ ನಿಮ್ಮ ಹಣಕಾಸಿನಲ್ಲಿ ಖಂಡಿತವಾಗ್ಲೂ ಅಭಿವೃದ್ಧಿ ಆಗುತ್ತೆ. ಪ್ರಿಯ ವೀಕ್ಷಕರೇ, ಮೊದಲನೇ ಬಾರಿಗೆ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.